ಇನ್ನುಳಿದ ಸುದ್ದಿಗಳನ್ನು ನೋಡೋಣ ಬನ್ನಿ. ಬಿಸಿಎಂ ಲೇಡೀಸ್ ಹಾಸ್ಟೆಲ್ ನೀರಿನ ಸಮಸ್ಯೆ ಪ್ರಕರಣ ಹಿನ್ನೆಲೆ ಸತ್ಯ ಮರೆಮಾಚಲು ವಿದ್ಯಾರ್ಥಿನಿಯರ ವಿರುದ್ಧ ಅಶ್ಲೀಲ ವಿಡಿಯೋ ಕಾಲಿಂಗ್ ಆರೋಪ ಮಾಡಿದ್ದ ವಾರ್ಡನ್ ಅನ್ನ ಅಮಾನತು ಮಾಡಲು ಬಿಸಿಎಂ ಆಯುಕ್ತ ಕೆಎ ದಯಾನಂದ್ ಆದೇಶವನ್ನ ಮಾಡಿದ್ದಾರೆ. ನೀರಿನ ಸಮಸ್ಯೆ ಪರಿಹರಿಸುವಂತೆ ಸೂಚಿಸಿದ್ದರೂ ನೀರು ಪೂರೈಕೆ ಮಾಡದ ಹಿನ್ನೆಲೆ ಪ್ರತಿಭಟಿಸಿದ್ದ ವಿದ್ಯಾರ್ಥಿನಿಯರಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದು ಹಾಸ್ಟೆಲ್ನಿಂದ ಹೊರಹಾಕುವುದಾಗಿ ಬೆದರಿಸಿದ್ರು. ಈ ಬಗ್ಗೆ ಕೊನೆಗೂ ಕ್ರಮ ಕೈಗೊಂಡ ಬಿಸಿಎಂ ಇಲಾಖೆ ರಾಯಚೂರಿನ ವೃತ್ತಿಪರ ಬಿಸಿಎಂ ಹಾಸ್ಟೆಲ್ನ ವಾರ್ಡನ್ ಗಿರಿಜಾರನ್ನ ಅಮಾನತು ಮಾಡೋದಕ್ಕೆ ಆದೇಶಿಸಿದ್ದಾರೆ. ಸಿನಿಮಾ ಟಾಕೀಸ್ನಲ್ಲಿ ವಸತಿ ಶಾಲೆ ನಡೆಸ್ತಾ ಇರೋ ಬಗ್ಗೆ Asianet suvarna news ವರದಿ ಮಾಡಿತ್ತು. ಇದೀಗ ವಸತಿ ಶಾಲೆ ನಡೆಸಲು ಕಟ್ಟಡ ಬಾಡಿಗೆ ನೀಡುವುದಕ್ಕೆ ಮಾಲೀಕರಿದ್ದಲ್ಲಿ ಸಂಪರ್ಕಿಸಿ ಎಂದು ಪತ್ರಿಕಾ ಪ್ರಕಟಣೆ ನೀಡಲಾಗಿದೆ. ಬಳ್ಳಾರಿ ಜಿಲ್ಲೆಯ ಕುರುಗೋಡು ಪಟ್ಟಣದ ಗಾಂಧಿ ತತ್ವ ಆಧಾರಿತ ಬಾಲಕಿಯರ ವಸತಿ ಶಾಲೆಯಲ್ಲಿ ಒಟ್ಟು 226 ವಿದ್ಯಾರ್ಥಿಗಳು ನಿಲಯ ಶಾಲೆಯಲ್ಲಿ ವ್ಯಾಸಂಗವನ್ನ ಮಾಡ್ತಾ ಇದ್ದು, 6ರಿಂದ 10ನೇ ತರಗತಿವರೆಗೆ ಎಲ್ಲ ವಿದ್ಯಾರ್ಥಿಗಳಿಗೆ ಹಳೆಯ ಚಿತ್ರಮಂದಿರದಲ್ಲಿ ಪಾಠ ಮಾಡಲಾಗ್ತಾ ಇತ್ತು. ಕಟ್ಟಡದ ಸುತ್ತಲಿನ ಮನೆಗಳಿಂದ ಟಿವಿ ಸೌಂಡ್, ಮೊಬೈಲ್ ಸಾಂಗ್ಗಳಿಂದ ವಿದ್ಯಾರ್ಥಿಗಳಿಗೆ ತರಗತಿಯ ಪಾಠಗಳಿಗೆ ತೀವ್ರ ಅಡಚಣೆ ಆಗ್ತಾ ಇತ್ತು. ಮಳೆ ಬಂದ್ರೆ ಚಿತ್ರಮಂದಿರದ ಚಾವಡಿ ಸಂಪೂರ್ಣವಾಗಿ ಸೋರ್ತಾ ಇತ್ತು. ಇದರಿಂದ ವಿದ್ಯಾರ್ಥಿಗಳು ರೋಸಿ ಹೋಗಿದ್ರು. ಈ ಬಗ್ಗೆ suvarna news ವರದಿ ಮಾಡಿದ್ದು, ವರದಿ ಬೆನ್ನಲ್ಲೇ ಕುರುಗೋಡು ಮತ್ತು ಕಂಪ್ಲಿ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಸುಸಜ್ಜಿತ ಬಾಡಿಗೆ ಕಟ್ಟಡವಿದ್ದರೆ 250 ಬಾಲಕಿಯರ ವಸತಿಗೆ ಸ್ಥಳಾವಕಾಶಕ್ಕೆ ಪತ್ರಿಕಾ ಪ್ರಕಟಣೆ ಮಾಡಿದ್ದು, 15 ದಿನಗಳ ಒಳಗಾಗಿ ಪ್ರಾಂಶುಪಾಲರನ್ನ ಸಂಪರ್ಕಿಸಿ ಅಂತ ಪ್ರಕಟಣೆಯಲ್ಲಿ ಮನವಿ ಮಾಡಿದ್ದಾರೆ. ಸಿಎಂ ಡಿಸಿಎಂ ನಿಂದನೆ ಆರೋಪದ ಅಡಿ ಬಿಜೆಪಿ ಕಾರ್ಯಕರ್ತ ಸಂತೋಷ ಪೂಜಾರಿಯನ್ನ ಮಂಗಳೂರು ಹೊರವಲಯದ ಬಜಪೆ ಠಾಣಾ ವ್ಯಾಪ್ತಿಯಲ್ಲಿ ಬಂಧಿಸಲಾಗಿದೆ. ನಾರಾಯಣಗುರು ಯುವ ವೇದಿಕೆ ಎಂಬ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಬೆಂಗಳೂರು ಈಡಿಗ ಸಮಾವೇಶದ ವಿಚಾರವಾಗಿ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗೆ ನಿಂದಿಸಿದ ದೂರು ದಾಖಲಾಗಿದೆ. ಡಿಸೆಂಬರ್ 14ರಂದು ಮುತ್ತೂರು ವಲಯ ಕಾಂಗ್ರೆಸ್ ಮುಖಂಡ ಹರಿಯಪ್ಪ ಎಂಬುವವರಿಗೆ ಬಜಪೆ ಪೊಲೀಸ್ ಠಾಣೆಗೆ ದೂರನ್ನ ನೀಡಲಾಗಿತ್ತು. ಸದ್ಯ ಠಾಣಾ ಜಾಮೀನಿನ ಮೇಲೆ ಆರೋಪಿ ಸಂತೋಷ್ ಬಿಡುಗಡೆಯಾಗಿದ್ದಾರೆ. ಐಎಎಸ್ ಅಧಿಕಾರಿ ರೋಹಿಣಿ ಸಿಂಧೂರಿ ವಿರುದ್ಧ ಮಾಡಿರುವ ಸಾಮಾಜಿಕ ಜಾಲತಾಣ ಪೋಸ್ಟ್ಗಳನ್ನು ತೆಗೆದುಹಾಕುವಂತೆ ಐಪಿಎಸ್ ಅಧಿಕಾರಿ ಡಿ ರೂಪಾಗೆ ಸುಪ್ರೀಂ ಕೋರ್ಟ್ ಆದೇಶವನ್ನ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಐಪಿಎಸ್ ಅಧಿಕಾರಿ D Roopa supreme court affidavit ಸಲ್ಲಿಸಿದ್ದಾರೆ. ಫೇಸ್ಬುಕ್ ಸೇರಿ ಸಾಮಾಜಿಕ ಜಾಲತಾಣಗಳಲ್ಲಿ ತಾವು ಹಾಕಿರುವ ಪೋಸ್ಟ್ ತೆಗೆದು ಹಾಕಿರುವುದಾಗಿ ಡಿ ರೂಪಾ ತಿಳಿಸಿದ್ದಾರೆ. ಚಿತ್ರದುರ್ಗದ ಕುಂದಾಪುರ ಬಳಿ DRDOದ ಮತ್ತೊಂದು ಪ್ರಯೋಗ ಯಶಸ್ವಿಯಾಗಿದೆ. ಚಾಲಕರಹಿತ ಸಂರಚನೆಯಲ್ಲಿರುವಂತಹ ಡೆಮಾನ್ಸ್ಟ್ರೇಟರ್ಸ್ ಹಾರಾಟ ಸಕ್ಸಸ್ ಆಗಿದೆ. ಏರೋನಾಟಿಕಲ್ ಟೆಸ್ಟ್ ರೇಂಜ್ ಇದಾಗಿದ್ದು, ಫ್ಲೈಯಿಂಗ್ ವಿಂಗ್ ಕಾನ್ಫಿಗರೇಷನ್ನ ನಿಯಂತ್ರಣ ಕರಗತ ಮಾಡಿಕೊಂಡ ದೇಶಗಳಿಗೆ ಭಾರತವೂ ಸೇರ್ಪಡೆಯಾಗಿದೆ. ಇನ್ನು ಟ್ವಿಟರ್ನಲ್ಲಿ ಡಿಆರ್ಡಿಒ ಮಾಹಿತಿ ಹಂಚಿಕೊಂಡಿದ್ದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದೆ.
ಕರ್ನಾಟಕ ರಾಜ್ಯೋತ್ಸವಕ್ಕೆ 50ನೇ ಸಂಭ್ರಮದ ಹಿನ್ನೆಲೆ ಮಾನ್ವಿ ಕಾಂಗ್ರೆಸ್ ಶಾಸಕ ಹಂಪಯ್ಯ ನಾಯಕ ನೇತೃತ್ವದಲ್ಲಿ ಅದ್ದೂರಿ ಸ್ವಾಗತಕ್ಕೆ ಸಜ್ಜಾಗಿದೆ. ಸಿರವಾರ ಪಟ್ಟಣದಲ್ಲಿ ಸುವರ್ಣ ಜ್ಯೋತಿ ರಥಯಾತ್ರೆಗೆ ಪೂಜೆ ಸಲ್ಲಿಸಿದ ಶಾಸಕ ಹಂಪಯ್ಯ ರಥಯಾತ್ರೆ ಮೆರವಣಿಗೆ ವೇಳೆ ಯುವಕರೊಂದಿಗೆ ಕುಣಿದು ಕುಪ್ಪಳಿಸಿದ್ದಾರೆ. ಇತ್ತೀಚೆಗೆ ಕಾಶ್ಮೀರದಲ್ಲಿ ಉಗ್ರರ ಕಾದಾಟದಲ್ಲಿ ಹುತಾತ್ಮರಾದ ಕ್ಯಾಪ್ಟನ್ ಪ್ರಾಂಜಲ್ ಪೋಷಕರು ಜಿಗಣಿ ಸಮೀಪದ ಮಾತೃಧಾಮ ಸಂಸ್ಥೆಯಲ್ಲಿ ಸ್ವಾಮಿ ವಿವೇಕಾನಂದ ರಾಷ್ಟ್ರ ಸೇವಾ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಲಾದ ಸಂಕ್ರಾಂತಿ ಸಂಸ್ಕೃತಿ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಚಾಲನೆ ನೀಡಿದ್ದಾರೆ. ಸಂಕ್ರಾಂತಿ ಸಂಭ್ರಮ ಹಬ್ಬದ ಪ್ರಯುಕ್ತ ಕ್ರೀಡಾ ಮತ್ತು ಸಾಂಸ್ಕೃತಿಕ ಪ್ರದರ್ಶನ ಸ್ಪರ್ಧೆ ಏರ್ಪಡಿಸಲಾಗಿದ್ದು, ಎಲ್ಲ ಕ್ರೀಡಾಪಟುಗಳಿಂದ ಹುತಾತ್ಮ ಪ್ರಾಂಜಲ್ಗೆ ನುಡಿ ನಮನ ಸಲ್ಲಿಸಲಾಯಿತು. ಕ್ರೀಡಾಕೂಟವನ್ನು ಉದ್ಘಾಟಿಸಿದ ಪ್ರಾಂಜಲ್ ಪೋಷಕರಾದ ವೆಂಕಟೇಶ್ ಹಾಗೂ ಅನುರಾಧ ಅವರು ಎಲ್ಲ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದ್ರು. ಥ್ರೋಬಾಲ್ ಪಟು ರೇಣುಕಾ, ಶಿವನಹಳ್ಳಿ ರಾಮಕೃಷ್ಣ ಮಠದ ಮಹಾ ಮಕ್ಯಾನಂದಾಜಿ ಮಹಾರಾಜ್ ಹಾಗೂ ವಿಧಾನ ಪರಿಷತ್ ಸದಸ್ಯ ಗೋಪಿನಾಥ್ ರೆಡ್ಡಿ ಸೇರಿದಂತೆ ಹಲವರು ಕ್ರೀಡಾ ಉತ್ಸವದಲ್ಲಿ ಭಾಗಿಯಾಗಿದ್ದರು. ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿ ಆಡಲು ವಿರಾಟ್ ಕೊಹ್ಲಿ ದಕ್ಷಿಣ ಆಫ್ರಿಕಾಕ್ಕೆ ಹಾರಿದ್ದಾರೆ. ಏಕದಿನ ವಿಶ್ವಕಪ್ ಫೈನಲ್ ನಂತರ ವಿಶ್ರಾಂತಿಯಲ್ಲಿದ್ದ ಕೊಹ್ಲಿ ಒಂದು ತಿಂಗಳ ನಂತರ ಹರಿಣಗಳ ನಾಡಿಗೆ ಪ್ರಯಾಣ ಬೆಳೆಸಿದ್ರು. ಕೊಹ್ಲಿ ಏರ್ಪೋರ್ಟ್ನಲ್ಲಿ ಕಾಣಿಸಿಕೊಂಡಿರೋ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಆಹಾರ ಸುರಕ್ಷತಾ ಅಧಿಕಾರಿ ಎಂದು ಬೆದರಿಕೆ ಹಾಕಿ ಹಣ ವಸೂಲಿ ಮಾಡ್ತಾ ಇದ್ದ ನಕಲಿ ಅಧಿಕಾರಿಗೆ ಸಖತ್ ಗೂಸ ಹಾಕಿದ ಘಟನೆ ಯಾದಗಿರಿಯಲ್ಲಿ ನಡೆದಿದೆ. ರಾಯಚೂರು ಮೂಲದ ವಿಜಯಕುಮಾರ ಎಂಬ ವ್ಯಕ್ತಿಯು ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟದ ಪ್ರಾಧಿಕಾರದ ಅಧಿಕಾರಿ ಅಂತ ಬೇಕರಿ, ದಿನಸಿ ಅಂಗಡಿಗಳಿಗೆ ಭೇಟಿ ನೀಡ್ತಾ ಇದ್ದ. ಅಂಗಡಿಗಳ ಸ್ವಚ್ಛತೆ ನ್ಯೂನ್ಯತೆ ತಿಳಿದು ಪರವಾನಗಿ ರದ್ದು ಮಾಡುವ ಬೆದರಿಕೆಯನ್ನ ಹಾಕ್ತಾ ಇದ್ದ. ಈಗ ನಕಲಿ ಅಧಿಕಾರಿಯ ಅಸಲಿ ಕರಾಳ ಮುಖ ಬಯಲಾಗಿದ್ದು, ನಕಲಿ ಅಧಿಕಾರಿ ವಿಜಯಕುಮಾರ್ ಹಲವು ಅಂಗಡಿಗಳಲ್ಲಿ 1 ರಿಂದ 5 ಸಾವಿರ ರೂಪಾಯಿವರೆಗೆ ವಸೂಲಿ ಮಾಡ್ತಾ ಇದ್ದ. ಯಾದಗಿರಿ ನಗರದ ದಿನಸಿ ಅಂಗಡಿಗೆ ಭೇಟಿ ನೀಡಿದಾಗ ಮಾಲೀಕರು ಹಲವು ಪ್ರಶ್ನೆಯನ್ನ ಮಾಡಿದ ವೇಳೆ ಆರೋಪಿ ಸಿಕ್ಕಾಕೊಂಡಿದ್ದಾನೆ. ಮೋಸ ಮಾಡಿದ ನಕಲಿ ಅಧಿಕಾರಿಗೆ ಜನರು ಸಖತ್ತಾಗಿ ಥಳಿಸಿದ್ದಾರೆ. ಈ ಬಗ್ಗೆ ಯಾದಗಿರಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ನಕಲಿ ಅಧಿಕಾರಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ತೀವ್ರ ಸಂಕಷ್ಟದಲ್ಲಿರುವ ಕಡು ಬಡತನದ ಕುಟುಂಬವನ್ನ ಕಂಡು ಸುರಪುರ ತಹಶೀಲ್ದಾರ್ ವಿಜಯಕುಮಾರ್ ತಮ್ಮ ಜೇಬಿನಿಂದ ಹಣ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಬಾವಿ ಪಟ್ಟಣದ ನಿವಾಸಿಯಾದ ಮಹಾನಂದ ಬಡಿಗೇರ್ ಎಂಬುವವರ ಪಡಿತರ ಕಾರ್ಡ್ ಬಂದ್ ಆಗಿದ್ದು, ಅದರ ಪರಿಶೀಲನೆಗಾಗಿ ಅವರ ಮನೆಗೆ ಬಂದಾಗ ತಮ್ಮ ಜೇಬಿನಿಂದ ಹಣ ನೀಡಿ ಸಹಾಯ ಮಾಡಿದ ಘಟನೆ ನಡೆದಿದೆ. ಈ ಕುಟುಂಬ ಅನ್ನಭಾಗ್ಯ ಅಕ್ಕಿ ನೆಚ್ಚಿಕೊಂಡೇ ಜೀವನ ನಡೆಸುವ ಕಡು ಬಡತನದ ಕುಟುಂಬವಾಗಿದ್ದು, ದಿಢೀರಾಗಿ ಪಡಿತರ ಕಾರ್ಡ್ ಬಂದ್ ಆಗಿದೆ. ತಕ್ಷಣವೇ ಪಡಿತರ ಕಾರ್ಡ್ ಪುನಃ ಪ್ರಾರಂಭಿಸಲು ಹೇಳಿದ್ರು. ಈ ವೇಳೆ ತರಕಾರಿ ತೆಗೆದುಕೊಳ್ಳಿ ಅಂತ ತಮ್ಮ ಜೇಬಿನಿಂದ ಕೈಗೆ ಸಿಕ್ಕಷ್ಟು ಹಣವನ್ನ ನೀಡಿದ್ರು. ಇದರಿಂದಾಗಿ ಕಡು ಬಡತನದ ಕುಟುಂಬಕ್ಕೆ ತಹಶೀಲ್ದಾರ್ ವಿಜಯಕುಮಾರ್ ವೈಯಕ್ತಿಕವಾಗಿ ಆರ್ಥಿಕ ಸಹಾಯವನ್ನ ಮಾಡಿದ್ದಾರೆ. ತಹಶೀಲ್ದಾರ್ ವಿಜಯಕುಮಾರ್ ಅವರ ಮಾನವೀಯ ಕಾರ್ಯಕ್ಕೆ ಜನರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ದೇಶದಲ್ಲಿ ಕೊರೋನಾ ಕೇಸ್ ಕಡಿಮೆ ಆಗ್ತಾ ಇದ್ದಂತೆ ನಿಟ್ಟುಸಿರು ಬಿಟ್ಟಿದ್ದ ಜನರಿಗೆ ಮತ್ತೊಂದು ಆತಂಕ ಉಂಟಾಗಿದೆ. ಕೊರೋನಾ ಬಳಿಕ ದೇಶದಲ್ಲಿ ಮತ್ತೊಂದು ವೈರಸ್ ಆತಂಕ ಕಾಡ್ತಾ ಇದ್ದು, ಮಂಪ್ಸ್ ಎಂಬ ಹೊಸ ವೈರಸ್ ಕಾಟ ಶುರು ಮಾಡಿದೆ. ಮಹಾರಾಷ್ಟ್ರ, ಹೈದರಾಬಾದ್, ತೆಲಂಗಾಣದಲ್ಲಿ ಮಂಪ್ಸ್ ವೈರಸ್ ಹಾವಳಿ ಹೆಚ್ಚಾಗಿದ್ದು, ಮಂಪ್ಸ್ ಜ್ವರ ಕಾಣಿಸಿಕೊಂಡ 3 ದಿನಕ್ಕೆ ಮಕ್ಕಳಲ್ಲಿ ಕಿವುಡುತನದ ಆತಂಕ ಉಂಟಾಗಿದೆ. ರಾಜಸ್ಥಾನ ಸಿಎಂ ಆಗಿ ಭಜನ್ ಲಾಲ್ ಶರ್ಮಾ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಮೊದಲ ಬಾರಿಗೆ ಎಂಎಲ್ಎ ಆಗಿರುವ ಭಜನ್ ಲಾಲ್ ಶರ್ಮಾ ಮೊದಲ ಆಯ್ಕೆಯಲ್ಲೇ ಮುಖ್ಯಮಂತ್ರಿ ಸ್ಥಾನವನ್ನ ಗಿಟ್ಟಿಸಿಕೊಂಡಿದ್ದಾರೆ. ನೂತನ ಮುಖ್ಯಮಂತ್ರಿಯಾಗಿ ಶರ್ಮಾ ನಿನ್ನೆ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ವಿಶೇಷ ಅಂದ್ರೆ ಭಜನ್ ಲಾಲ್ ನಿನ್ನೆ ತಮ್ಮ 56ನೇ ಹುಟ್ಟುಹಬ್ಬವಾಗಿದ್ದು, ಹುಟ್ಟುಹಬ್ಬದ ದಿನವೇ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದಾರೆ. ಪದಗ್ರಹಣ ಕಾರ್ಯಕ್ರಮದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಾಗಿಯಾಗಿ ಶುಭ ಕೋರಿದ್ದಕ್ಕೆ ಶರ್ಮಾ ಸಂತಸ ವ್ಯಕ್ತಪಡಿಸಿದ್ದಾರೆ. ಅಯೋಧ್ಯೆ ರಾಮ ಜನ್ಮಭೂಮಿ ವಿವಾದ ಇತ್ಯರ್ಥದ ಬಳಿಕ ಬೇರೊಂದು ಜಾಗದಲ್ಲಿ ಮಸೀದಿ ನಿರ್ಮಾಣ ಮಾಡಲು ಸಜ್ಜು ಮಾಡಲಾಗಿದೆ. ಅಯೋಧ್ಯೆಯಲ್ಲಿ ದೇಶದ ಅತಿ ದೊಡ್ಡ ಮಸೀದಿ ನಿರ್ಮಾಣ ಮಾಡಲಾಗ್ತಾ ಇದೆ ಎನ್ನಲಾಗಿದೆ. ಈ ಬಗ್ಗೆ ಮಸೀದಿ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಹಾಜಿ ಅರಾಫತ್ ಶೇಖ್ ಹೇಳಿಕೆ ನೀಡಿದ್ದು, ಮಸೀದಿ ಶಿಲಾನ್ಯಾಸಕ್ಕೆ ಮೆಕ್ಕಾದಿಂದ ಇಮಾಮ್ರನ್ನ ಆಹ್ವಾನ ಮಾಡ್ತೇವೆ ಎಂದಿದ್ದಾರೆ. ಅಲ್ಲದೆ ಮಸೀದಿಗೆ ಮಸ್ಜಿದ್ ಮೊಹಮ್ಮದ್ ಬಿನ್ ಅಬ್ದುಲ್ಲಾ ಮಸೀದಿ ಎಂದು ಹೆಸರಿಡಲಾಗ್ತಾ ಇದ್ದು, ಇದು ತಾಜ್ ಮಹಲ್ಗಿಂತಲೂ ಸುಂದರವಾಗಿರಲಿದೆ ಎಂದಿದ್ದಾರೆ. ಡಿಸಿಎಂ ಡಿಕೆಶಿ, ಜಮೀರ್ ಅಹಮದ್ ಖಾನ್ ಮತ್ತು ಕೆಎನ್ ರಾಜಣ್ಣ ಸೇರಿದಂತೆ 9 ಸಚಿವರು ಹಾಗೂ 37 ಶಾಸಕರು ಸಂವಿಧಾನದ ನಿಗದಿತ ನಮೂನೆಯಲ್ಲೇ ಪ್ರಮಾಣ ವಚನ ಸ್ವೀಕರಿಸಿದ ವಿಚಾರ ಪ್ರಮಾಣ ವಚನ ಸ್ವೀಕಾರವನ್ನ ಅಸಂವಿಧಾನಿಕವೆಂದು ಘೋಷಿಸುವಂತೆ ಕೋರಿ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಆದರೆ ಗೋಕಾಕ್ ಮೂಲದ ಭೀಮಪ್ಪ ಗುಂಡಪ್ಪ ಗಡಾದ್ ಸಲ್ಲಿಸಿದ್ದ ಅರ್ಜಿಯನ್ನ ಸಿಜೆ ಪಿಬಿ ವರಾಳೆ, ನ್ಯಾಯಮೂರ್ತಿ ಕೃಷ್ಣ ಎಸ್ ದೀಕ್ಷಿತ್ ಅವರಿಂದ ಹೈಕೋರ್ಟ್ ವಿಭಾಗೀಯ ಪೀಠ ವಜಾ ಮಾಡಿದೆ. ಸಂವಿಧಾನದ ಪ್ರಕಾರ ಕೇವಲ ದೇವರ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸಬೇಕಾಗಿದೆ. ಆದರೆ 9 ಸಚಿವರು ಮತ್ತು 37 ಶಾಸಕರು ಇತರೆ ವ್ಯಕ್ತಿಗಳ ಹೆಸರಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಪ್ರಮಾಣ ವಚನ ಸ್ವೀಕಾರವನ್ನ ಅಸಂವಿಧಾನಿಕವೆಂದು ಘೋಷಿಸಬೇಕೆಂದು ಕೋರಲಾಗಿತ್ತು. ಈ ಬಗ್ಗೆ ವಿಚಾರಣೆ ನಡೆಸಿದ ಹೈಕೋರ್ಟ್ ಅರ್ಜಿಯನ್ನ ವಜಾಗೊಳಿಸಿದೆ.
ಚಾಲಕನ ನಿಯಂತ್ರಣ ತಪ್ಪಿ ಟಾಟಾ ನೆಕ್ಸಾನ್ ಕಾರು ಹಳ್ಳಕ್ಕೆ ಬಿದ್ದಿರುವ ಘಟನೆ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಚ್ಚ ಹನುಮೇಗೌಡ ಗ್ರಾಮದ ಬಳಿ ನಡೆದಿದೆ. ಕಾರಿನಲ್ಲಿನ ನಾಲ್ವರಿಗೂ ಗಂಭೀರ ಗಾಯಗಳಾಗಿದ್ದು 108ಗೆ ಕರೆ ಮಾಡಿ 1 ಗಂಟೆಯಾದರೂ ಆಂಬ್ಯುಲೆನ್ಸ್ ಬರಲಿಲ್ಲ. ಹೀಗಾಗಿ ರಸ್ತೆಯಲ್ಲಿ ತೆರಳುತ್ತಾ ಇದ್ದ ಪ್ರಯಾಣಿಕರು ತಮ್ಮ ಕಾರಿನಲ್ಲೇ ಗಾಯಾಳುಗಳನ್ನು ಕುಣಿಗಲ್ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ರಾಜ್ಯ ಸರ್ಕಾರದ 5 ಯೋಜನೆಗಳಲ್ಲಿ ಶಕ್ತಿ ಯೋಜನೆಯೂ ಒಂದು. ಈ ಯೋಜನೆ ಬಂದಾಗಿನಿಂದ ಬಸ್ನಲ್ಲಿ ಪ್ರಯಾಣ ಮಾಡುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆದರೆ ಬಸ್ ಮಾತ್ರ ಹೆಚ್ಚು ಬಿಡದ ಸರ್ಕಾರದ ಯೋಜನೆಯ ಫಲಾನುಭವಿಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಪ್ರತಿನಿತ್ಯ ರಾಜಧಾನಿ ಬೆಂಗಳೂರಲ್ಲಿ ಪ್ರಯಾಣ ಮಾಡುವವರ ಸಂಖ್ಯೆ ಹೆಚ್ಚು. ಆದರೆ ಗ್ರಾಮೀಣ ಭಾಗದ ಜನರಿಗೂ ಬಸ್ ಕೊರತೆ ಹೆಚ್ಚಾಗಿ ಕಾಣ್ತಾ ಇದೆ. ಮಹಿಳೆಯರು ಬಸ್ಸಿನ ಡೋರ್ನಲ್ಲಿ ನೇತಾಡ್ತಾ ಪ್ರಯಾಣ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಸವ ಪುತ್ಥಳಿ ನಿರ್ಮಾಣ ಯೋಜನೆಯಲ್ಲಿ ಅಕ್ರಮ ಆಗಿದೆ ಅಂತ ಮಾಜಿ ಸಚಿವ ಎಚ್ ಏಕಾಂತಯ್ಯ ಹಾಗೂ ಸಾಮಾಜಿಕ ಕಾರ್ಯಕರ್ತ ಡಾಕ್ಟರ್ ಮಧು ಆರೋಪಿಸಿ ದೂರನ್ನ ನೀಡಿದ್ರು. ಇದಕ್ಕೆ ಚಿತ್ರದುರ್ಗ ಮುರುಘಾ ಮಠದ ಉಸ್ತುವಾರಿ ಬಸವ ಪ್ರಭುಶ್ರೀ ಮುರುಘಾ ಮಠದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಸರ್ಕಾರ ನೀಡಿದ ಅನುದಾನದ ಹಣದಲ್ಲಿ ಯಾವುದೇ ಅಕ್ರಮ ಆಗಿಲ್ಲ. ಡಿಸಿ ದಿವ್ಯಪ್ರಭು ಈಗಾಗಲೇ ತನಿಖೆಗೆ ಸಮಿತಿ ರಚಿಸಿ ಆದೇಶಿಸಿದ್ದಾರೆ. ತನಿಖಾ ಸಮಿತಿಗೆ ಸೂಕ್ತ ದಾಖಲೆಗಳನ್ನು ನಾವು ನೀಡ್ತೇವೆ. ಮುರುಘಾ ಶ್ರೀಗಳಿಗೆ ತೊಂದರೆ ಕೊಡಬೇಕು, ಬಸವ ಪುತ್ಥಳಿ ನಿರ್ಮಾಣ ಆಗಬಾರದೆಂಬ ದುರುದ್ದೇಶದಿಂದ ಪುತ್ಥಳಿ ನಿರ್ಮಾಣದಲ್ಲಿ ಅಕ್ರಮ ಎಂಬ ಆರೋಪ ಮಾಡಿದ್ದಾರೆ. ದೂರುದಾರರ ಆರೋಪ ಸುಳ್ಳು ಅಂತ ಬಸವ ಪ್ರಭು ಶ್ರೀ ಸ್ಪಷ್ಟನೆಯನ್ನ ನೀಡಿದ್ದಾರೆ. ನಾಯಿಯೊಂದು ಕರಡಿಯನ್ನ ಅಟ್ಟಾಡಿಸಿ ಓಡಿಸಿದ ಘಟನೆ ಕೊಪ್ಪಳ ತಾಲೂಕಿನ ಗಂಗನಾಳ ಗ್ರಾಮದ ಕಲ್ಲಂಗಡಿ ಜಮೀನಿನಲ್ಲಿ ನಡೆದಿದೆ. ಓಡೋ ರಭಸಕ್ಕೆ ಕಲ್ಲಂಗಡಿ ಹೊಲಕ್ಕೆ ನುಗ್ಗಿದ ಕರಡಿ ಬೆಳೆ ಹಾನಿ ಮಾಡಿದೆ. ಕೊಪ್ಪಳ ಜಿಲ್ಲೆಯ ಹಲವು ಕಡೆಗಳಲ್ಲಿ ನಿರಂತರ ಕರಡಿ ದಾಳಿ ನಡೀತಾ ಇದೆ. ರೈತರ ಜಮೀನಿನಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇರೋ ಕರಡಿ ಹಾವಳಿಗೆ ಬ್ರೇಕ್ ಹಾಕುವಂತೆ ರೈತರು ಒತ್ತಾಯಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.